ಅವತ್ತು ಭಾನುವಾರ ಟಿವಿ ನೋಡ್ತಾ ಕೂತ್ಕೊಂಡಿದ್ದೆ. ಒಂದು ಸುಂದರವಾದ ಹುಡುಗಿ, ಯಾರು ಯಾವ ಅಂದ್ರೆ ಹಾಡು ಯಾರು ಕೇಳ್ತಾರೆ, ಯಾವ ಕೇಳ್ತಾರೆ ಅದನ್ನ ಮಾಡ್ತಾ ಇದ್ದಾರೆ. ಇವತ್ತಿನ ಕಲರಲ್ಲಿ ಯಾರು ಇದ್ದಾರೆ ನೋಡೋಣ. ಓ, ಯಾವ್ದೋ ಕಾಲ್ ಬರ್ತಾ ಇದೆಯಲ್ಲ. ಓ ಸರ್, ತಮ್ಮ ಹೆಸರು? Kumar. Oh, what a nice name sir. Kumar, what a nice name ಅಂತ. ಆಮೇಲೆ ಸರ್ ಎಲ್ಲಿಂದ ಮಾತಾಡ್ತಾ ಇದ್ರಿ? ಮೈಸೂರಿಂದ. ಸರ್ ನಮ್ಮದು ಮೈಸೂರು ಸರ್. ಮೈಸೂರಲ್ಲಿ ಯಾವ ಏರಿಯಾ? ಸರಸ್ವತಿಪುರಂ. ಸರ್ ಸರಸ್ವತಿಪುರಂನಲ್ಲಿ ಎಷ್ಟನೇ ಕ್ಲಾಸು ಸರ್? 17 ಕ್ಲಾಸು. ಸರ್ ಮನೆ ನಂಬರು? 341. ಸರ್ ನಮ್ದು ಅದೇ ಮನೆ ನಂಬರ್ ಸರ್. ಗೂಬೆ, ನಾನು ನಿನ್ ಗಂಡ ಮಾತಾಡ್ತಿದ್ದು ಮನೆ ಕೇಳಿ ಕೇಳಿ ಮನೆ ಕೇಳಿ ನೋಡಿ, ನಮ್ಮ ಮನೆ ಒಳಗೆ ಮತ್ತೆ ಜಾಸ್ತಿ ನಾವು ಒಂದು ಕತೆ ಹೇಳೋದು, ನಗ್ಸೋದು, ಅದು ನಗ್ಸೋದು ಅಲ್ಲ. 2004ರಲ್ಲಿ ಒಂದು ಹಾಸ್ಯ ಕಾರ್ಯಕ್ರಮ ಇತ್ತು. ನಾನು, ಪ್ರಾಣೇಶು, ಕೃಷ್ಣಗೌಡರು, ಮಾಮನಿ. ಅದು ಬೆನಿಫಿಟ್ ಶೋ. 2500, 20,000 ರೂಪಾಯಿವರೆಗೆ ಟಿಕೆಟ್ ಇತ್ತು. ನಾನು ನೆನ್ನೆ ಕೇಳಿ ಬಂದಿದ್ದೆ, ಫ್ರೀ ಆದ್ರೆ ಬಾ ಅಂತ ಕಲಾಮಂದಿರದಲ್ಲಿ ಕಾರ್ಯಕ್ರಮ ಅಂತ. ಅವಳು ಪಾಪ ಮನೆ ಕೆಲಸ ಎಲ್ಲ ಬೇಗ ಬೇಗ ಮಾಡ್ಕೊಂಡು ಅಲ್ಲಿ ಬಂದಿದ್ದಾರೆ. ಅಲ್ಲಿ ಸೆಕ್ಯೂರಿಟಿ ಇಟ್ಟಿದ್ದಾರೆ, ಟಿಕೆಟ್ ತಗೊಂಡು ಒಳಗೆ ಹೋಗ್ಬೇಕಲ್ಲ, ಆ ಸೆಕ್ಯೂರಿಟಿ ಕೇಳಿದ್ದಾರೆ, ಅಲ್ಲಿ ಸ್ಟೇಜ್ ಮೇಲೆ beml Kampalappa ಅಂತ ಕೂತಿದಾರಲ್ಲ, ಅವ್ರು ಏನು ಒಳಗಡೆ ಅವ್ನ ಸೆಕ್ಯೂರಿಟಿ ಈ ಥರ ಎಲ್ಲ ಮಾತಾಡಬಾರ್ದು, ಅಲ್ಲಿ 500 ರೂಪಾಯಿ 1000 ರೂಪಾಯಿ ಟಿಕೆಟ್ ಇದೆ ತಗೊಂಡು.
ಹೇಳಿದ.
ಆಮೇಲೆ 10 ನಿಮಿಷ ನನ್ನ ಹೆಂಡತಿ ಸೆಕ್ಯೂರಿಟಿ ಚರ್ಚೆ ಆಗಿದೆ. ನನ್ನ ಹೆಂಡತಿ ಫುಲ್ ರೈಸ್ ಆಗ್ಬಿಟ್ಟಿದ್ದಾರೆ. ರೀ ಅಲ್ಲಿ beml Kampalappa ಅಂತ ಕೂತಿದಾರಲ್ರಿ ಜೂನಿಯರ್ ಗಣೇಶ್ ಅಂತ, ಅವ್ರು ಏನು ಕೇಳಿದ್ರು ಬಿಡಿ ಅಂತ ಸೆಕ್ಯೂರಿಟಿ ಸಿಟ್ಕೊಂಡ್ಬಿಟ್ಟಿದ್ದಾರೆ. ಮೇಡಮ್ ಆ ಥರ beml Kampalappana ಏನ್ ಅಂತ ಹೇಳ್ಕೊಂಡಾಗಲ್ಲ 5 ಜನ ಒಳಗಡೆ. ನನಗೆ ಅವತ್ತ ಗೊತ್ತಾಯ್ತು ನಾನು ಎಷ್ಟೊಂದು ಸುಂದರವಾಗಿದ್ದೀನ ಅಂತ. ಅವತ್ತ ಗೊತ್ತಾಯ್ತು ನಾನು ಎಷ್ಟೊಂದು ಸುಂದರವಾಗಿದ್ದೀನ ಅಂತ. ಹೀಗೆ ನೋಡಿ, ನಮ್ಮ
ಸರ್, ಅದರ ಅರ್ಥ ನೀವು ಸುಂದರವಾಗಿದ್ದೀರಿ ಅಂತ, ಯಾಕಂದ್ರೆ 5 ಜನ ಹೋಗಿದಾರಲ್ಲ.
ಅದೆಲ್ಲ ನಮ್ಮ ಜೀವನದಲ್ಲಿ ನಡೆದಂಥದ್ದು. ಹಾಗೆ ನಾವು ಯಾರ್ಯಾರು ಬರೋ ಕೇಳಿರ್ತೀವಲ್ಲ, ಆವಾಗ ಅವ್ರು ನನ್ನ ಹೆಸರು ಬರುತ್ತೆ. ಆ ಥರ ಆಗಿದೆ. ಈ ಕಡೆ ಬಂದ್ರೆ ನಾನು ಕಾಣಲ್ಲ ಅಲ್ವಾ, ಈ ಕಡೆ.
ಸರ್ ಸರ್ ತೋರಿಸಿ
ಓಕೆ ಓಕೆ.
ತೆಗೀತಾರೆ.
ಈಗ ನೋಡಿ, ನನಗೆ ಯಾರೋ ಕೇಳಿದ್ರು ನನಗೆ, ನಿಮ್ಗೆ ಇಷ್ಟವಾದ ವ್ಯಕ್ತಿ ಯಾರು ಅಂತ ಕೇಳಿದ್ರು. ನಾನು ನನ್ನ ಮನೆ ಕೆಲಸದವರು ಅಂದೆ. ನನ್ನ ತಕ್ಷಣ ಮುಖ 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 ನೋಡೋಕೆ ಶುರು ಮಾಡಿದ್ರು. ನಾನು ಹೇಳಿದೆ, ಆ ಥರ ಕೆಟ್ಟ ದೃಷ್ಟಿಯಿಂದ ನೋಡ್ಬೇಡಿ, ಹೌದು ನನಗೆ ಇಷ್ಟವಾದ ವ್ಯಕ್ತಿ ಅಂದ್ರೆ ನಮ್ಮ ಮನೆ ಕೆಲಸದವರು. ಅವ ಅಮ್ಮ ಬಂದು ಕೆಲಸ ಮಾಡಲಿಲ್ಲ ಅಂದ್ರೆ ಆ ಕೆಲಸ ನಾನೇ ಮಾಡ್ಬೇಕು. ಹಂಗೆ ಮನೆ ಕೆಲಸದ ಬಗ್ಗೆ ತುಂಬಾ ಆಸೆ ಇದೆ ಮತ್ತೆ ಗೊಂದಲ ಇದೆ. ಮನೆ ಕೆಲಸದ ವಯಸ್ಸು 15 ವರ್ಷಕ್ಕಿಂತ ಕಡಿಮೆ ಇದ್ರೆ ಸರ್ಕಾರ ಒಪ್ಪಲ್ಲ, ಕಾನೂನು ಒಪ್ಪಲ್ಲ. ಮನೆ ಕೆಲಸ ವಯಸ್ಸು 15 ವರ್ಷಕ್ಕಿಂತ ಜಾಸ್ತಿ ಇದ್ರೆ ಮನೆ ಹೆಂಡತಿ ಒಪ್ಪಲ್ಲ. ಮತ್ತೆ ಮನೆ ಕೆಲಸದ ವಯಸ್ಸು 50 ವರ್ಷಕ್ಕಿಂತ ಜಾಸ್ತಿ ಇದ್ರೆ ಮನೆ ಗಂಡ ಒಪ್ಪಲ್ಲ. ಈ ತರ ಸ್ವಲ್ಪ ಹಾಗೆ ಮನೆ ಕೆಲಸದ ಬಗ್ಗೆ ತುಂಬಾ ಆಸೆ ಇದೆ. ಒಬ್ಬ ಮನೆ ಕೆಲಸಗಳು ಮನೆಯೊಟ್ಟಿಗೆ ಹೇಳಿದಂತೆ, ಅಮ್ಮನ ಅಮ್ಮನೇ, ಇನ್ಮೇಲೆ ನಿಮ್ಮ ಹಳೆ ಡ್ರೆಸ್ಸು, ಹಳೆ ಸೀರೆ, ಹಳೆ ಜಾಕೆಟ್ ಯಾವ್ದು, ಹಳೆ ನೈಟಿ ಯಾವ್ದು ಕೊಡಬೇಡಿ. ಯಾಕಮ್ಮ, ಏನಾದ್ರೂ ಅನಾಹುತ ಆಯ್ತಾ? ಏನಾದ್ರೂ ಆಯ್ತಾ? ಇಲ್ಲ, ನಮ್ಮ ಗಂಡ ಏನಾದ್ರೂ ನಿಮ್ ಮುಟ್ಟಕ್ ಬಂದಿದ್ರ? ಇಲ್ಲ ಇಲ್ಲಮ್ಮ, ನಿಮ್ ಗಂಡ ನೀವಂತ ತಿಳ್ಕೊಂಡು ನಮ್ ಮುಟ್ಟಕ ಬರ್ತಿಲ್ಲ.
ಹಾಗೆ ಬರ್ತಿಲ್ಲ.
ನೀವಂತ ತಿಳ್ಕೊಂಡು ನಮ್ ಮುಟ್ಟಕ ಬರ್ತಾ ಇಲ್ಲ.
ಊಟಕ್ಕೆ ಬರ್ತಾ ಇಲ್ಲ.
ಆಮೇಲೆ ಇನ್ನೊಬ್ಬಳು, ಇದು ಸ್ವಲ್ಪ ಇಲ್ಲ ಬಿಡಿ.
ಅದೇ.
ಇನ್ನೊಬ್ಬಳು ತುಂಬಾ ಕೆಲಸ ಮಾಡ್ತಿದ್ದು. ಗಂಡ ಹೇಳ್ದ, ರೇ, ನೀನು ಎಲ್ಲ ಮನೆ ಕೆಲಸ ಮಾಡಿ ಮಾಡಿ ಸುಸ್ತಾಗ್ತೀಯ ಕಣೆ, ನೀನ್ ಮನೆ ಕೆಲಸ ಇಟ್ಕೊಳ್ಳಿ ಅಂತ ಹೇಳ್ದ. ಅದಕ್ಕ ಅವಳು, ಇಲ್ಲ ಕಣ್ರಿ, ನಿಮ್ ಕೆಟ್ಟ ಬುದ್ಧಿ ನನಗೆ ಗೊತ್ತಲ್ವಾ, ಹಾಗೆ ಹೀಗೆ. ಆ ಥರ ಮಾತಾಡ್ಬೇಡ ಕಣೆ, ನಿಂಗೆ ಗೊತ್ತಾಗಲ್ಲ, ಎಲ್ಲ ಕೆಲಸ ನೀನು ಮಾಡೋಕ್ಕಾಗಲ್ಲ ಕಣೆ, ಮನೆ ಕೆಲಸ ಬೇಕು ಕಣೆ ನಮಗೆ. ರೀ, ನಿಮ್ ಕೆಟ್ಟ ಬುದ್ಧಿ ನಮಗೆ ಗೊತ್ತಲ್ವಾ, ನಾನು ಮನೆ ಕೆಲಸಗಳಾಗಿದ್ದ ತಾನೇ ನೀವು ನನ್ನ ಮದುವೆಗೆ. ಈಗ ನೋಡಿ, ನೀವೆಲ್ಲ ಇಷ್ಟಷ್ಟು ಖುಷಿಯಾಗಿರ್ತೀರಿ, ಗಂಡಸ್ರ ಕಷ್ಟ ಗೊತ್ತಲ್ಲ ನಿಮಗೆಲ್ಲ.